Intellectual freedom with reasonable restraint. ಇವತ್ತು ಅಸ್ತಿತ್ವದಲ್ಲಿರುವ ಇಂದಿರಾ ಗಾಂಧಿಯ ಸರ್ಕಾರ ಅದು ಸಂವಿಧಾನ ವಿರೋಧಿ ಸರ್ಕಾರ. ದಯವಿಟ್ಟು ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ತಾವು ತುರ್ತು ಪರಿಸ್ಥಿತಿ ಕಾಲದ ಫಲಾನುಭವಿಗಳ ಪೈಕಿ ನೀವು ಒಬ್ರು. ಫಕ್ರುದ್ದೀನ್ ಅಲಿ ಅಹಮದ್ ಅವರಿಗೆ ಮಧ್ಯರಾತ್ರಿಯಲ್ಲಿ ಹೋಗ್ಬಿಟ್ಟು ಅದು ಸುಗ್ರೀವಾಜ್ಞೆ ಸೈನ್ ಹಾಕಿಸ್ಕೊಂಡ್ರು. ನೋಡಿ, ವಿಧಿ ವಿಲಾಸ ಯಾವ ಥರ ಇತ್ತು. ಇಡೀ ದೇಶದ ಮಾಧ್ಯಮಗಳನ್ನು ಕಂಟ್ರೋಲ್ ಮಾಡಿದ್ರಿ, ನೌಕರಶಾಹಿಯನ್ನು ಕಂಟ್ರೋಲ್ ಮಾಡಿದ್ರಿ, ಈ ದೇಶದ ಬಡವರನ್ನು ಮರಳು ಮಾಡಿದ್ರಿ. ಆದರೂ ಕೂಡ ನಿಮಗೆ ಪಾಠ ಕಲಿಸಿದ್ದು, ಪ್ರಜಾಪ್ರಭುತ್ವದ ಪಾಠ ಕಲಿಸಿದ್ದು ನಿಮ್ಮ ಕುಟುಂಬದವರೇ ಆದ ಸೋನಿಯಾ ಗಾಂಧಿ ಮತ್ತು ಅವರ ಪುತ್ರ ವರುಣ್ ಗಾಂಧಿ. ಆಕೆ ಏಕಾಂಗಿಯಾಗಿ ತನ್ನ ವ್ಯಕ್ತಿತ್ವವನ್ನು ಕಟ್ಕೊಂಡಿದ್ದು ಕಾಂಗ್ರೆಸ್ ಪಕ್ಷಗಳು, ವಿಶೇಷವಾಗಿ ಭಾರತೀಯ ಜನತಾ ಪಕ್ಷ.
ಮೇನಕಾ ಗಾಂಧಿ ಮತ್ತು ವರುಣ್ ಗಾಂಧಿ.
ವಾಜಪೇಯಿ ಅವರಿಂದ ಹಿಡಿದು ನರೇಂದ್ರ ಮೋದಿ ಅವರು ಕೂಡ ಅವರ ಪ್ರತಿಭೆಯನ್ನು ಗುರುತಿಸಿದ್ರು.
ರಾಜೀವ್ ಗಾಂಧಿ ತಂಗಿ.
ಈ ಸಾರಿ ಸೋತಿದ್ದಾರೆ, ಬೇರೆ ಮಾತು.
ರಾಜೀವ್ ಗಾಂಧಿ ತಂಗಿ ಅಲ್ಲ, ರಾಜೀವ್ ಗಾಂಧಿ ತಮ್ಮನ
ಕಡೆಯದಾಗಿ ಎಮರ್ಜೆನ್ಸಿಯ ಕೊಡುಗೆ ಏನು ಅಂತಂದ್ರೆ ಕಾಂಗ್ರೆಸ್ ಕಲ್ಚರ್. ಈ ಕಾಂಗ್ರೆಸ್ ಕಲ್ಚರ್ ಅನ್ನೋದು, ಈ ಮೋದಿಯವರು ಅಮಿತ್ ಶಾ ಅವರು ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದರ ಅರ್ಥ ಕಾಂಗ್ರೆಸ್ ಪಕ್ಷವನ್ನು ನಾಶ ಮಾಡ್ತೀವಿ ಅಂತಲ್ಲ.
ವರುಣ್ ಗಾಂಧಿ ಅಲ್ಲ,
ಈ ಕಾಂಗ್ರೆಸ್ ಪಕ್ಷದಲ್ಲಿ ಆ ತುರ್ತು ಪರಿಸ್ಥಿತಿ ಕಾಲದಿಂದ ಬೇರೂರು ಬಂದಿರೋ ಈ ಕಾಂಗ್ರೆಸ್ ಕಲ್ಚರ್ ಏನಿದೆ, ಕಾಂಗ್ರೆಸ್ ಕಲ್ಚರ್ ಅಂದ್ರೆ ನಮ್ಮ ಲಂಕೇಶ್ ಅವರು, ನಾನು ಲಂಕೇಶ್ ಪತ್ರಿಕೆ ಮೂಲಕವೇ ಪತ್ರಕರ್ತನಾಗಿ ಅರಳಿದ್ದು.
ರಾಜೀವ್ ಗಾಂಧಿ ತಮ್ಮ ಸೋನಿಯಾ ಗಾಂಧಿ. ಸೋನಿಯಾ ಗಾಂಧಿಗೆ ಇಬ್ಬರು ಗಂಡು ಮಕ್ಕಳು, ಸೋನಿಯಾ ಗಾಂಧಿ, ಇಂದಿರಾ ಗಾಂಧಿ. ಒಂದು ರಾಜೀವ್ ಗಾಂಧಿ ಮತ್ತು ವರುಣ್ ಸಂಜಯ್ ಗಾಂಧಿ.
ಕಾಂಗ್ರೆಸ್ ಕಲ್ಚರ್ನ ಮೂರು ಲಕ್ಷಣಗಳು: ವ್ಯಕ್ತಿ ಪೂಜೆ, ಭಟ್ಟಂಗಿತನ ಮತ್ತು ಇಂದಿರಾ ಗಾಂಧಿ ಕುಟುಂಬಕ್ಕೆ ಗುಲಾಮನಿಷ್ಠೆ.
ವರುಣ್ ಗಾಂಧಿ ಸೋನಿಯಾ ಇದು ರಾಜೀವ್ ಗಾಂಧಿ ಅವರಿಗೆ ಇಬ್ಬರು ಸೋನಿಯಾ.
ಈ ಮೂರು minimum characteristics, minimum qualification.
Sanjay Gandhi ಅವರಿಗೆ Maneka
Indira Congress ಪಾರ್ಟಿಗೆ ಸೇರಬೇಕಾದ್ರೂ ಅದನ್ನು ಪಾಲಿಸಲೇಬೇಕು.
ಇವ್ರ ಮಕ್ಕಳು ವರುಣ್ ಗಾಂಧಿ, ಇವ್ರ ಮಕ್ಕಳು
ಅಲ್ಲಿ ಪ್ರಧಾನಮಂತ್ರಿ ಯಾರೇ ಇರಲಿ, ಪವರ್ ಸೋನಿಯಾ ಗಾಂಧಿಗೆ, ಅವ್ರ ಮಕ್ಕಳಿಗೆ.
ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ.
ಕಾಂಗ್ರೆಸ್ ಅಧ್ಯಕ್ಷ ಯಾರೇ ಇರಲಿ, ಪವರು ಮತ್ತು ಯಜಮಾನಿಕೆ ಅವ್ರಿಗೇನೆ. ಮೊನ್ನೆ ಚುನಾವಣೆ ಫಲಿತಾಂಶ ಬಂದಾಗ ರಾಹುಲ್ ಗಾಂಧಿ ಅವರು ಒಂದು ಟ್ವಿಟರ್ ಸಂದೇಶ ಕೊಟ್ಟಿದ್ದಾರೆ ಮೋದಿ ಅವರಿಗೆ. ಏನು ಪರಿವಾರವಾದ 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 ಅಂತ ಹೇಳ್ತಾ ಇರ್ತೀರಿ, ನೋಡಿ 21 ಜನರ ಹೆಸರಿದೆ ಈ ನಿಮ್ಮ ಪಕ್ಷದ ಹೆಸರಲ್ಲಿ ಗೆದ್ದು ಬಂದಿದ್ದಾರಲ್ಲ ಕಮಲದ ಹೆಸರಲ್ಲಿ, ಇವರೆಲ್ಲ ಇಂತಿಂಥವ್ರ ಮಕ್ಕಳು ಇಂತಿಂಥವ್ರ ಮಕ್ಕಳು ಅಂತ ಹೆಸರು ಕೊಟ್ಟಿದ್ದಾರೆ.
ಮುಸ್ಲಿಮನು.
ಹೌದು, ಮಾಧವರಾವ್ ಸಿಂಧ್ಯಾ ಮತ್ತಿತರರೆಲ್ಲ ಇರಬಹುದು. ಅವ್ರು ಯಾರು ಕೂಡ ಭಾರತೀಯ ಜನತಾ ಪಕ್ಷದ ಮಾಲೀಕರಲ್ಲ, ಭಾರತೀಯ ಜನತಾ ಪಕ್ಷದ ಸದಸ್ಯರಷ್ಟೇ. ಅವ್ರು ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಕೂಡ ಯಜಮಾನಿಕೆ ಅವ್ರ ಕೈಯಲ್ಲಿರಲಿಲ್ಲ, ನಿಮ್ಮ ಪಾರ್ಲಿಮೆಂಟ್ ಮೆಂಬರ್ಸ್ ಆಗಿದ್ರು ಅಷ್ಟೇ. ರಾಜಕೀಯ ಕುಟುಂಬಗಳಿಂದ ಬಂದಿರಬಹುದು, ಆದರೆ ಅವ್ರಿಗೆ ಕೌಟುಂಬಿಕ ಮಾಲೀಕತ್ವ ಇಲ್ಲ. ಕಾಂಗ್ರೆಸ್ ಪಕ್ಷದ ಕುಟುಂಬವಾದಕ್ಕೂ ಇತರ ಪಕ್ಷಕ್ಕೂ ಅದೇ ವ್ಯತ್ಯಾಸ. ಆಮೇಲೆ ಇನ್ನೊಂದು, ನಾವು ತುರ್ತು ಪರಿಸ್ಥಿತಿ ಹೋರಾಟದಲ್ಲಿ ಜೈಲು ಹೋದವರ ಬಗ್ಗೆ ಮಾತಾಡ್ತಾ ಬರೀ ಇವ್ರದಷ್ಟೇ ಹೇಳ್ತೀವಿ, ಅದ್ವಾನಿ, ವಾಜಪೇಯಿ, ಎಸ್.ಎನ್. ಮಿಶ್ರಾ ಇವ್ರದೆಲ್ಲ ಹೆಸರು ಹೇಳ್ತೀವಿ. ಇನ್ಯಾರು ಗೊತ್ತಾ? ಇವತ್ತಿನ ಕಮ್ಯುನಿಸ್ಟ್ CPM ಪಕ್ಷದ ನೇತಾರಗಳಾದ ಸೀತಾರಾಮ್ ಯೆಚೂರಿ ಮತ್ತು ಪ್ರಕಾಶ್ ಕಾರಟ್ ಕೂಡ ಜೈಲಿಗೆ ಹೋಗಿದ್ರು. ಅದಕ್ಕಿಂತ ಇನ್ನೊಂದು ಘೋರವಾದ ಸತ್ಯ ಯಾವುದು ಅಂತಂದ್ರೆ, ಕೇರಳದ ಮುಖ್ಯಮಂತ್ರಿಯಾಗಿ ಮುಂದುವರೆದ ಪಿನರಾಯಿ ವಿಜಯನ್. ಪಿನರಾಯಿ ವಿಜಯನ್ ಅವತ್ತು ಯಂಗ್ MLA, ಕೇರಳದ ಅಸೆಂಬ್ಲಿಗೆ ಒಬ್ಬ ಯುವ ಶಾಸಕನಾಗಿದ್ರು. ಪೊಲೀಸ್ ಸ್ಟೇಷನ್ ಎದುರಿಗೆ ಪ್ರೊಟೆಸ್ಟ್ ಮಾಡಿಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡಿ ಯಾವ ರೀತಿ ಚಿತ್ರಹಿಂಸೆ ಕೊಟ್ಟರು, ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಅಂತ ಆ ಶಬ್ದ ಬಳಕೆಗೆ ಬಂದಿದೆ ಎಮರ್ಜೆನ್ಸಿ ನಂತರ. ಆ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಒಬ್ಬ ಶಾಸಕನಿಗೆ ಯಾವ ಥರ ಕೊಟ್ಟಿದ್ರು ಅಂತಂದ್ರೆ, ಮುಂದೆ ಅವರು ಅಸೆಂಬ್ಲಿಯಲ್ಲಿ ಬಂದು ಅಲ್ಲಿ ಅಚ್ಯುತಾನಂದ್ ಅಂತ ಚೀಫ್ ಮಿನಿಸ್ಟರ್ ತನ್ನ ರಕ್ತ ಸಿಕ್ತ ಬಟ್ಟೆಗಳನ್ನು ಪ್ರದರ್ಶನ ಮಾಡಿದ್ರು ಪಿನರಾಯಿ ವಿಜಯನ್. ಅವರು ಇವತ್ತು ಇಂಡಿಯಾ ಮೈತ್ರಿಕೂಟದ ಪಾಲ್ದಾರ. ಇದೆಂಥ ವಿಚಿತ್ರ.
ಎಮರ್ಜೆನ್ಸಿಯ ದರ್ಪ, ದೌರ್ಜನ್ಯ, ಚಿತ್ರಹಿಂಸೆಗೆ ಬಲಿಪಶುವಾಗಿದ್ದ ಪಿಣರಾಯಿ ವಿಜಯನ್ ಕೂಡ ಇವತ್ತಿನ್ನೂ ನಮ್ಮೆದುರಿಗೆ ಸಾಕ್ಷಿ ಆಗಿದ್ದಾರೆ, ಇವ್ರ ತರನ ಜೀವಂತ ಸಾಕ್ಷಿಯಾಗಿದ್ದಾರೆ. ಜೊತೆಗೆ ಆ ತುರ್ತು ಪರಿಸ್ಥಿತಿ ನಂತರದ ನೋಡಿ, ಫಕ್ರುದ್ದೀನ್ ಅಲಿ ಅಹಮದ್ ಅವ್ರಿಗೆ ಮಧ್ಯರಾತ್ರಿಯಲ್ಲಿ ಹೋಗ್ಬಿಟ್ಟು ಆ ಸುಗ್ರೀವಾಜ್ಞೆ ಸೈನ್ ಹಾಕಿಸ್ಕೊಂಡ್ರು. ಪಾಪ ಫಕ್ರುದ್ದೀನ್ ಅಹಮದ್ ಅವ್ರು ಯಾವ ಗತಿ ಬಂತು ಅಂತಂದ್ರೆ, ಇಂದಿರಾ ಗಾಂಧಿ ಅವರು ಏಕಾಏಕಿ ಜ್ಞಾನೋದಯ ಆಗ್ಬಿಟ್ಟು 1977ರ ಜನವರಿ 18ರಂದು ಚುನಾವಣೆಯನ್ನು ಘೋಷಿಸ್ಬಿಟ್ರು. ತುರ್ತು ಪರಿಸ್ಥಿತಿಯನ್ನು ಸಡಲುಗೊಳಿಸಿದ್ರು. ಚುನಾವಣಾ ಪ್ರಕ್ರಿಯೆ ಶುರುವಾಯಿತು. ಇದಾಗಿ 20 ದಿವಸಕ್ಕೆ ಫೆಬ್ರವರಿ 11, 1977 ಪಾಪ ಫಕ್ರುದ್ದೀನ್ ಅಲಿ ಅಹಮದ್ ಅವರು ರಾಷ್ಟ್ರಪತಿ ಭವನದಲ್ಲಿ ಹಠಾತ್ ಹೃದಯಾಘಾತದಿಂದ ತೀರ್ಕೊಂಡ್ಬಿಟ್ರು. ಅಂದ್ರೆ 20 ತಿಂಗಳ ಕಾಲ ಆ ಸುಗ್ರೀವ ಆ ತುರ್ತು ಪರಿಸ್ಥಿತಿ ಆದೇಶಕ್ಕೆ ಸೈನ್ ಮಾಡಿದ ರಾಷ್ಟ್ರಪತಿನೇ ಆ ಪರಿಯಾದ ಮಾನಸಿಕ ನೋವನ್ನು ಅನುಭವಿಸಿದ್ರು. ಇದನ್ನ ಯಾರು ಕೂಡ ಜ್ಞಾಪಿಸಿಲ್ಲ ಈ ಕಾಂಗ್ರೆಸ್ ಪಕ್ಷದವ್ರಿಗೆ. ರಾಷ್ಟ್ರಪತಿ Muslim vote bank, Muslim vote bank, Muslim ರಾಷ್ಟ್ರಪತಿಗಳು ಇವ್ರು ನಡೆಸಿಕೊಂಡ ರೀತಿ, ಅವರ ನಿಷ್ಠೆಯನ್ನು ದುರ್ಬಳಕೆ ಮಾಡಿಕೊಂಡ ರೀತಿಗೆ ಈ ಫಕ್ರುದ್ದೀನ್ ಅಲಿ ಅಹಮದ್ ಅವರು ಅನಿಸಿದ ಮಾನಸಿಕ ನೋವು ಮತ್ತು ಅವರ ಹಠಾತ್ ಸಾವು, ಅದರಿಂದಾಗನೇ ನಮ್ಮ BD ಜತ್ತಿಯವರೇ ಹಂಗಾಮಿ ರಾಷ್ಟ್ರಪತಿ ಆದರು. ಯಾವ ಮೊರಾರ್ಜಿ ದೇಸಾಯಿ ಅವರ ಮುಂಬೈ ಸರ್ಕಾರದಲ್ಲಿ ಡೆಪ್ಯೂಟಿ ಮಿನಿಸ್ಟರ್ ಆಗಿದ್ರು ಜತ್ತಿಯವರು, ಅದೇ ಜತ್ತಿಯವರು ಭಾರತದ ರಾಷ್ಟ್ರಪತಿ ಆಗಿಬಿಟ್ರು. ತಮ್ಮ ಗುರು ಮೊರಾರ್ಜಿ ದೇಸಾಯಿ ಅವರಿಗೆ ಪ್ರಮಾಣ ವಚನ ಬೋಧಿಸುವಂತ ಪ್ರಸಂಗ ನಡೀತು ಭಾರತದ ಪ್ರಜಾಪ್ರಭುತ್ವದಲ್ಲಿ. ಅದು ಭಾರತದ ಪ್ರಜಾಪ್ರಭುತ್ವದ ಸೊಗಸು. ನಾನು ಹೇಳ್ತೀನಿ, ಇವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ, ಕಳೆದ 10 ವರ್ಷದ ಅಘೋಷಿತ ಪರಿಸ್ಥಿತಿ ಬಗ್ಗೆ ಮಾತಾಡ್ರಿ ಅಂತ. ಇಲ್ಲಿ ಏನಾದ್ರು ತುರ್ತು ಪರಿಸ್ಥಿತಿ ಇತ್ತು ಅಂತಂದ್ರೆ ನೋಡಿ, ಈ 10 ವರ್ಷದ ಅಘೋಷಿತ ತುರ್ತು ಪರಿಸ್ಥಿತಿಯಲ್ಲಿ 3 ಲೋಕಸಭಾ ಚುನಾವಣೆ ನಡೆದಿದೆ, ಮುಕ್ತವಾಗಿ ನಡೆದಿದೆ, ಯಾವುದೇ ಅಡೆತಡೆ ಇಲ್ಲದೆ ನಡೆದಿದೆ. EVM ಯಂತ್ರಗಳು ಏನೋ ದೋಷರಹಿತವಾಗಿ ಕೆಲಸ ಮಾಡಿವೆ. ಚುನಾವಣಾ ಆಯೋಗ ಕೂಡ ಸಾಧ್ಯವಾದಷ್ಟು ಯಥಾಶಕ್ತಿ ನಿಷ್ಠೆಯಿಂದ ಕೆಲಸ ಮಾಡಿದೆ. ನರೇಂದ್ರ ಮೋದಿಯ ಪ್ರಚಂಡ ಅಲೆ ಇದ್ದಾಗಲೂ ಕೂಡ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಗೆಲ್ತಾರೆ, ತೆಲಂಗಾಣದಲ್ಲಿ ಅವರು KRS party ಗೆದ್ದಿತ್ತು, ತಮಿಳುನಾಡಲ್ಲಿ DMK ಅಥವಾ ADMK ಗೆಲ್ತಾ ಇತ್ತು. ಇದೆಲ್ಲ ಸಾಧ್ಯವಾಗ್ತಾ ಇತ್ತಾ? ಅಥವಾ ಒರಿಸ್ಸಾದಲ್ಲಿ ನವೀನ್ ಪಟ್ನಾಯಕ್ ಅವರು 2 ಸಾರಿ ಮೋದಿ ಅಲೆಯನ್ನು ಮೆಟ್ಟಿದ್ದು ಅವ್ರು ಗೆದ್ದು ಬಂದರು. ಅಥವಾ ಈ ಸಲದ ಫಲಿತಾಂಶ 400 ಪಾರ್ ಅಂದಿದ್ದು ಬರೀ 240 ಆಗ್ಲಿಕ್ಕೆ ಸಾಧ್ಯ ಇತ್ತಾ? ಒಂದು ಸರ್ವಾಧಿಕಾರ ಇತ್ತು ಅಂದ್ರೆ ಮೋದಿಯವರ ಕಾಲದಲ್ಲಿ ಇಂಥ ಬಲಿಷ್ಠ ಮುಖ್ಯಮಂತ್ರಿಗಳು ಬೆಳಕಿಗೆ ಬರ್ಲಿಕ್ಕೆ ಸಾಧ್ಯವಿತ್ತ? ಅವರೆಲ್ಲ ಪ್ರತಿಯೊಬ್ಬರು ಕೂಡ ಅವರ ರಾಜ್ಯದ ಪ್ರಧಾನಮಂತ್ರಿಗಳ ತರ ಇದ್ದಾರೆ. ಒಬ್ಬ ನಿತೀಶ್ ಕುಮಾರ್ ಆಗಲಿ, ನವೀನ್ ಪಟ್ನಾಯಕ್ ಆಗಲಿ, ಮಮತಾ ಬ್ಯಾನರ್ಜಿ ಆಗಲಿ, ಈವನ್ ಸ್ಟಾಲಿನ್, ಪಿಣರಾಯಿ ವಿಜಯನ್ ಕೂಡ ಅಷ್ಟೇ. ಇಂದಿರಾ ಗಾಂಧಿ ಕಾಲದಲ್ಲಿ ಹಾಗಿಲ್ಲ. ತುರ್ತು ಪರಿಸ್ಥಿತಿ ಕಾಲದಲ್ಲಿ, ತುರ್ತು ಪರಿಸ್ಥಿತಿ ಪೂರ್ವದಲ್ಲೂ ಕೂಡ ಅವಾಗ 19 ರಾಜ್ಯಗಳು, 19 ರಾಜ್ಯದ ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಸಾಮಂತ ರಾಜರ ತರ ಇರ್ತಾ ಇದ್ರು, ಗುಲಾಮರ ತರ ಇರ್ತಾ ಇದ್ರು. ಅಟ್ಲೀಸ್ಟ್ ಇಂದಿರಾ ಗಾಂಧಿಗೆ ಒಂದು ಪದವಿ ಇತ್ತು. ಸಂಜಯ್ ಗಾಂಧಿ ಬಂದ್ರೆ ಅವ್ರಿಗೆ ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ರು ಮುಖ್ಯಮಂತ್ರಿಗಳು, ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು. ಅದು ನಿಜವಾದ ತುರ್ತು ಪರಿಸ್ಥಿತಿಗೂ ನೀವು ಹೇಳ್ತಿರೋ ಈ ಕಾಲ ಪರಿಸ್ಥಿತಿಗೆ ತುರ್ತು ಪರಿಸ್ಥಿತಿ ಇರೋ ವ್ಯತ್ಯಾಸ. ದಯವಿಟ್ಟು ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ತಾವು ತುರ್ತು ಪರಿಸ್ಥಿತಿ ಕಾಲದ ಫಲಾನುಭವಿಗಳ ಪೈಕಿ ನೀವು ಒಬ್ರು. ನಾನು ವಿಷಾದದಿಂದ ಹೇಳಬೇಕಾಗಿದೆ, ನಿಮ್ಮಲ್ಲಿ ಅನೇಕ ವಿಶಿಷ್ಟ ಗುಣಗಳಿದೆ, ನಾಯಕತ್ವದ ಗುಣಗಳಿದೆ. ಇವತ್ತು ಕೂಡ ನೀವು ತುರ್ತು ಪರಿಸ್ಥಿತಿ ಬಗ್ಗೆ ವಿಷಾದ ವ್ಯಕ್ತಪಡಿಸಿಲ್ಲ. ಕಡೆಯದಾಗಿ ನಾನು ಕಾಂಗ್ರೆಸ್ ಪಕ್ಷದಿಂದ 3 ಕಾರಣಗಳಿಗಾಗಿ ಕ್ಷಮೆಯಾಚನೆಯನ್ನು ಬಯಸ್ತೇನೆ. ಒಂದು, ತುರ್ತು ಪರಿಸ್ಥಿತಿಯ ದೌರ್ಜನ್ಯದ ಬಗ್ಗೆ ಯಾಕೆ ಇದುವರೆಗೂ ಕೂಡ ಒಂದು ಕ್ಷಮೆಯಾಚನೆ ಮಾಡಿಲ್ಲ, ಅಧಿಕೃತವಾದ ಕ್ಷಮೆಯಾಚನೆ ಹೇಳಿಕೆ ನೀಡಿಲ್ಲ? ಎರಡನೇದು, ಅಕ್ಟೋಬರ್ 31, 1984 ಇಂದಿರಾ ಗಾಂಧಿ ಅವರ ಹತ್ಯೆಗೆ ಪ್ರತಿಯಾಗಿ ಸುಮಾರು 3300 ಜನ ಸಿಖ್ಖರ ಕಗ್ಗೊಲೆ ನಡೀತಲ್ಲ, ಮಾರಣ ಹೋಮ ನಡೀತಲ್ಲ ದಿಲ್ಲಿಯಲ್ಲಿ, ದಿಲ್ಲಿ ಆಸ್ಪಾಸ್ನಲ್ಲಿ. ಯಾಕೆ ಅದ್ರ ಬಗ್ಗೆ ಇದುವರೆಗೂ ಕೂಡ ಕ್ಷಮೆಯಾಚನೆ ಮಾಡಿಲ್ಲ, ವಿಷಾದ ವ್ಯಕ್ತಪಡಿಸಿಲ್ಲ? ಪಾಪ ಮುಂದೆ ಮನಮೋಹನ್ ಸಿಂಗ್ ಅವರೇ ಪ್ರಧಾನಮಂತ್ರಿ ಆದಮೇಲೆ ಆ ಅಮೃತ್ಸರದ ಗೋಲ್ಡನ್ ಟೆಂಪಲ್ ಸುವರ್ಣ ಮಂದಿರಕ್ಕೆ ಹೋಗ್ಬಿಟ್ಟು ಬೂಟ್ ಪಾಲಿಶ್ ಮಾಡೋದ್ರ ಮೂಲಕ ಕರಸೇವೆ ಮಾಡಿ ಪ್ರಾಯಶ್ಚಿತ್ತ ಮಾಡಿದ್ರು. ನೆಹರು ಕುಟುಂಬದವ್ರು ಯಾರೂ ಮಾಡಲಿಲ್ಲ, ಇಂದಿರಾ ಗಾಂಧಿ ಕುಟುಂಬದವ್ರು ಯಾರೂ ಮಾಡೇ ಇಲ್ಲ ಇದುವರೆಗೂ ಕೂಡ. ಮೂರನೇ ಕಾರಣ ಅದು ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದು. 1997 ಏಪ್ರಿಲ್ನಲ್ಲಿ ಆಗ್ತಾನೆ ನಮ್ಮ ದೇವೇಗೌಡರು ಪ್ರಧಾನಮಂತ್ರಿಯಾಗಿ 10.5 ತಿಂಗಳಾಗಿತ್ತು. ಕಾಂಗ್ರೆಸ್ ಪಕ್ಷ ಬಾಹ್ಯ ಬೆಂಬಲ ಕೊಟ್ಟಿತ್ತು, ಸುಮಾರು 143 ಜನ ಕಾಂಗ್ರೆಸ್ ಎಂಪಿಗಳು. ಯಾವುದೇ ಕಾರಣ ಕೊಡದೆ ದೇವೇಗೌಡರನ್ನು ಇಳಿಸ್ಬಿಟ್ಟು ಮಾರನೇ ದಿವಸ ಇಡೀ ಮಂತ್ರಿಮಂಡಲ ಇಡಿಯಾಗಿ ಮುಂದುವರಿತು. ದೇವೇಗೌಡರ ಬದಲು I K Gujral ಅವರು ಪ್ರಧಾನಿ ಮಾಡಿದ್ರು. 27 ವರ್ಷದ ನಂತರ ಕೂಡ ಒಬ್ಬ ಕಾಂಗ್ರೆಸ್ ಕೂಡ ಅದಕ್ಕೆ ಉತ್ತರನೇ ಕೊಟ್ಟಿಲ್ಲ. ದೇವೇಗೌಡರನ್ನ ಯಾಕೆ ಇಳಿಸಿದ್ರು ಅಂತ ಯಾರೊಬ್ರು ಬಹಿರಂಗವಾಗಿ ಹೇಳೋಕ್ಕಾಗಿಲ್ಲ. ಈ ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗದೇ ಇದ್ದರು ಎಂಥ ಆತ್ಮವಂಚಕರು ನೀವು. ಈ ಆತ್ಮವಂಚನೆ ಎಲ್ಲಿಗೆ ಬಂತು ಅಂದರೆ 91ರಿಂದ 96 ಕಾಂಗ್ರೆಸ್ ಪಕ್ಷ ಇತಿಹಾಸದಲ್ಲಿ ಸುವರ್ಣಯುಗ. ಮೊದಲನೇ ಸಾರಿಗೆ ಒಬ್ಬ ಸ್ವತಂತ್ರ ವ್ಯಕ್ತಿತ್ವದ ಸ್ವಾಭಿಮಾನಿ ಪ್ರಧಾನಮಂತ್ರಿ ಒಬ್ಬರು ಬಂದ್ಬಿಟ್ರು ಆಕಸ್ಮಿಕವಾಗಿ, PV Narasimha Rao. ಆ PV Narasimha Rao ಅವರ 5 ವರ್ಷದ ಆಡಳಿತ, ರಾಜಕಾರಣಿ ಅಲ್ಲದೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರನ್ನ ಆರ್ಥಿಕ ಸಚಿವರನ್ನಾಗಿ ಮಾಡಿದ್ರು. ಅವರು ತಮ್ಮ ಮುಕ್ತ ಮಾರುಕಟ್ಟೆ ಆರ್ಥಿಕ ವ್ಯವಸ್ಥೆಯನ್ನು ತಂದರು, ಒಂದು ಮೌನ ಕ್ರಾಂತಿಯನ್ನು ಮಾಡಿದರು ಮನಮೋಹನ್ ಸಿಂಗ್. ಸೋನಿಯಾ ಗಾಂಧಿ ಅವರು ಆ ಕಾಲದಲ್ಲಿ ಏನು ಮಾಡಿದ್ರು ಗೊತ್ತಾ? ತಮ್ಮ ಚೇಲರುಗಳಾದ ಅರ್ಜುನ್ ಸಿಂಗ್, ND Tiwari ಇವರು ಹಿಡ್ಕೊಂಡ್ಬಿಟ್ಟು ತಿವಾರಿ ಕಾಂಗ್ರೆಸ್ ಅಂತ ಮತ್ತೊಂದು ಕಾಂಗ್ರೆಸ್ ಟಿ ಅಂತ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಬಣವನ್ನು ಪ್ರತ್ಯೇಕವಾಗಿ ಮಾಡ್ಕೊಂಡಿದ್ರು. ತಾನು AICC ಅಧ್ಯಕ್ಷ ಆಗೋವರೆಗೂ ಕೂಡ ಆ ನರಸಿಂಹರಾಯರಿಗೆ ಕಿರಿಕಿರಿ ಕೊಡ್ಲಿಕ್ಕೆ ಒಂದು ಪರ್ಯಾಯ ಗುಂಪನ್ನು, ಮಡ್ಡಾಯ ಗುಂಪನ್ನು ಸೃಷ್ಟಿ ಮಾಡಿದ್ರು. ಮುಂದೆ 2009 ಅವ್ರ ಪಕ್ಷದ ಸ್ಥಾಪನಾ ದಿನಾಚರಣೆ ಆಚರಿಸ್ತಾರೆ ಪ್ರತಿ ವರ್ಷ. 125ನೇ ಸಂಸ್ಥಾಪನಾ ದಿನ, ಫೌಂಡೇಶನ್ ಡೇ. ಅವತ್ತು ಸೋನಿಯಾ ಗಾಂಧಿಯವರು ಒಂದು ಲಿಖಿತ ಭಾಷಣ ಮಾಡ್ತಾರೆ. 1947ರಿಂದ ಕಾಂಗ್ರೆಸ್ ಪಕ್ಷದ ಸಾಧನೆಗಳು, ಕೊಡುಗೆಗಳು ಎಲ್ಲ ಹೇಳ್ತಾ ಬಂದ್ಬಿಟ್ಟು ಈ 91ರಿಂದ 96 ಆ ಚಾಪ್ಟರ್ನ ಸ್ಕಿಪ್ ಮಾಡ್ಬಿಟ್ರು. ನರಸಿಂಹರಾಯರ ಹೆಸರೇ ಹೇಳಿಲ್ಲ, ಮನಮೋಹನ್ ಸಿಂಗ್ರ ಕೊಡುಗೆಗಳನ್ನು ಪ್ರಸ್ತಾಪ ಮಾಡಲಿಲ್ಲ. ತೆಲಂಗಾಣ, ಆಂಧ್ರ ಪ್ರದೇಶದಲ್ಲಿ ಚುನಾವಣೆ ನಡೆದ್ರು ಕೂಡ ನಿಮ್ಮ ಪ್ರಚಾರದಲ್ಲಿ ನರಸಿಂಹರಾವ್ ಹೆಸರು ಹೇಳಲ್ಲ. ಪಂಜಾಬ್ನಲ್ಲಿ ಚುನಾವಣೆ ನಡೆದಾಗ ಕೂಡ ನೀವು ಮನಮೋಹನ್ ಸಿಂಗ್ ಹೆಸರು ಹೇಳಲ್ಲ. ನೀವು ನಿಮ್ಮದೇ ಪಕ್ಷದ ಪ್ರಧಾನಮಂತ್ರಿಯನ್ನ ಗೌರವಿಸದೇ ಇರೋರು ಇನ್ನು ನರೇಂದ್ರ ಮೋದಿಯಿಂದ ಎಲ್ಲಿ ಗೌರವಿಸ್ತಾರೆ ಹೇಳಿ? ಅವ್ರನ್ನ ಇವತ್ತಲ್ಲ, ಅವ್ರು ಗುಜರಾತಿನ ಮುಖ್ಯಮಂತ್ರಿ ಆಗಿ 2ನೇ ವರ್ಷದಿಂದ ನಿರಂತರವಾಗಿ ಭಾರತದ ಪ್ರಪ್ರಥಮ ಹಿಂದುಳಿದ ವರ್ಗದ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಭಾರತದ ಪ್ರಪ್ರಥಮ ಹಿಂದುಳಿದ ವರ್ಗ OBC ಪ್ರಧಾನಮಂತ್ರಿ ನರೇಂದ್ರ ಮೋದಿ.
ಅವಂಥವ್ರನ್ನ ದಿನನಿತ್ಯ ನಿಂದನೆ, ಲೇವಡಿ, ಗೇಲಿ ಮಾತು, ಅಪಮಾನ, ಅವಹೇಳನ ಮಾಡ್ತಾ ಬಂದಿದ್ದಾರೆ. ನಿಮ್ದು ಯಾವುದು ಸಾಮಾಜಿಕ ನ್ಯಾಯದ ರಾಜಕಾರಣ? ಎಲ್ಲಿದೆ ಸಾಮಾಜಿಕ ನ್ಯಾಯದ ರಾಜಕಾರಣ? ಇವತ್ತು ಕೂಡ ಮೋದಿಯವರ ಆಡಳಿತ ವೈಖರಿ ಬಗ್ಗೆ ಏನೇ ಆಕ್ಷೇಪ ಇರಲಿ, ವ್ಯಕ್ತಿಗತವಾಗಿ ಯಾರೂ ಕೂಡ ಮೋದಿ ವಿರುದ್ಧ ಜಾತೀಯತೆ, ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ ಮತ್ತು ಕುಟುಂಬ ರಾಜಕಾರಣದ ಆರೋಪ ಹೊರಿಸೋ ಹಾಗೇನಿಲ್ಲ. ಅದೇ ಫಜೀತಿ ಆಗಿರೋದು ಇವ್ರಿಗೆ. ಯಾಕಂದ್ರೆ ಬಹುಪಾಲು ಸೆಕ್ಯುಲರ್ ಪಾರ್ಟಿಗಳಲ್ಲಿ ಇವತ್ತು ಕುಟುಂಬ ರಾಜಕಾರಣದ ಕಪಿಮುಷ್ಟಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿವೆ. ಅದೊಂಥರ ಗೇಟೆಡ್ ಕಮ್ಯುನಿಟಿ ಥರ, ಈ ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸ್ ಗೇಟೆಡ್ ಕಮ್ಯುನಿಟಿ, ಬೇರೆಯವ್ರಿಗೆ ಎಂಟ್ರಿನೇ ಇಲ್ಲ. ಕನಿಷ್ಠ ಪಕ್ಷ ಜಾತಿ ಅಂತಂದಾಗ ಒಂದು ಲಕ್ಷಾಂತರ ಜನ ದೊಡ್ಡ ಸಮುದಾಯ ಇರುತ್ತೆ. ಕೆಲವರಾದ್ರೂ ಯೋಗ್ಯರು, ಅರ್ಹರು, ಸಭ್ಯರಿಗೆ ಅಲ್ಲಿ ಅವಕಾಶ ಸಿಗೋ ಸಾಧ್ಯತೆ ಇರುತ್ತೆ. ಕುಟುಂಬ ರಾಜಕಾರಣ ಅಂದಾಗ ಕೇವಲ ಆ ಕುಟುಂಬದ 5-6 ಜನ ಸದಸ್ಯರಿಗೆ ಮಾತ್ರ ಕಾಡುತ್ತೆ. ಭಾರತದ ರಾಜಕಾರಣದಲ್ಲಿ ಮೋದಿಯವರು ಮಾತ್ರ ಬಹಳ ಧೈರ್ಯವಾಗಿ ತಮ್ಮದೇ ಪಕ್ಷದ ಕೆಲವು ಸಹೋದ್ಯೋಗಿಗಳು ಮುಜುಗರ ಆಗುತ್ತೆ ಅಂತ ಗೊತ್ತಿದ್ರು ಕೂಡ ಜಾತಿವಾದ, ಪರಿವಾರವಾದ, ಭ್ರಷ್ಟಾಚಾರ ಈ ಮೂರು ತ್ರಿವಳಿ ಅನಿಷ್ಟಗಳ ವಿರುದ್ಧ ನಿರಂತರವಾಗಿ ಮಾತಾಡ್ತಾ ಬರ್ತಾ ಇದ್ದಾರೆ. ನಿರಂತರವಾಗಿ ತಮ್ಮ ಧೈರ್ಯವನ್ನು ತಮ್ಮ ದಿಟ್ಟ ಅಭಿಪ್ರಾಯವನ್ನು ಪ್ರಕಟಿಸ್ತಾ ಬರ್ತಾ ಇದ್ದಾರೆ. ಮೊನ್ನೆ ಕೂಡ ಗೆದ್ದ ಮೇಲೆ ಹೇಳಿದರು, ಭ್ರಷ್ಟಾಚಾರ ವಿರುದ್ಧದ ಹೋರಾಟ ಮುಂದುವರಿಯುತ್ತೆ ಅಂತ ಅಂದ್ಬಿಟ್ಟು. ಇವರೆಲ್ಲ ಡೆಮಾಕ್ರಸಿ, ಕಾನ್ಸ್ಟಿಟ್ಯೂಷನ್ ಇಟ್ಕೊಂಡಿದ್ದಾರೆ. ಒಬ್ಬರಾದ್ರೂ ಒಬ್ಬ ಚುನಾಯಿತ ಮುಖ್ಯಮಂತ್ರಿ ಎರಡೂವರೆ ತಿಂಗಳಿಂದ ಜೈಲಲ್ಲಿದ್ರು ಕೂಡ ಅವ್ನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಹೇಗೆ ಮುಂದುವರೆದಾನೆ, ಅದರ ಔಚಿತ್ಯ ಯಾರಾದ್ರೂ ಕೇಳಿದಾರ? ಆ ದಿಲ್ಲಿ ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ತಾ ಇಲ್ಲ ಅಂತ ಜೈಲಲ್ಲಿ ಮುಂದುವರಿತಾ ಇದ್ದಾನೆ, ಬೇಲ್ ಅಪ್ಲಿಕೇಶನ್ ಹಾಕ್ತಾನೆ. ಒಬ್ಬ ಸರ್ಕಾರಿ ಅಧಿಕಾರಿ ಮೇಲೆ ಲೋಕಾಯುಕ್ತ ರೇಡ್ ಆಗಿ 2 ದಿವಸ ಒಂದು ಜುಡಿಷಿಯಲ್ ಕಸ್ಟಡಿಗೆ ಹಾಕಿ ಮಾರನೇ ದಿವಸ ಸಸ್ಪೆಂಡ್ ಮಾಡ್ತಾರೆ. ನಿಮ್ಗೆ ಗೊತ್ತು, ನೀವೇ ಎಲ್ಲ SP ಆಗಿದ್ರಿ, ನೀವು ಮಾಡಿದಿರಂಥ ಆದೇಶಗಳನ್ನ. ಒಬ್ಬ ಮುಖ್ಯಮಂತ್ರಿ 2.5 ತಿಂಗಳು ಜೈಲಲ್ಲಿ ಬಿಟ್ಟು ಸರ್ಕಾರ ನಡೆಸ್ತಾ ಇದ್ದಾನೆ. ಅಂಡ್ ಸರ್ಕಾರ ನಡೆಸಬೇಕಾದ್ರೆ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ ಅವರು ಸಚಿವರುಗಳನ್ನು. ಇದು ಯಾವ ಥರದ ಡೆಮಾಕ್ರಸಿ, ಯಾವ ಥರದ ಕಾನ್ಸ್ಟಿಟ್ಯೂಷನ್? ಯಾರು ಸ್ವಾತಂತ್ರ್ಯವನ್ನ ದಮನ ಮಾಡಿದ್ರು, ಯಾರು ಸಂವಿಧಾನವನ್ನು ವಿರೂಪಗೊಳಿಸಿದ್ರು, ಯಾರು ಸರ್ವಾಧಿಕಾರದ ದರ್ಪ, ದೌರ್ಜನ್ಯ, ದೌಲತ್ತನ್ನು ಮೆರೆದಿದ್ರು, ಅವರುಗಳು ಇವತ್ತು ಸ್ವಾತಂತ್ರ್ಯ, ಸಂವಿಧಾನ, ಕಾನ್ಸ್ಟಿಟ್ಯೂಷನ್ ರಕ್ಷಿಸ್ತೀವಿ ಅಂತ ಹೇಳ್ಬಿಟ್ಟು ಖಟಾಖಟ್ 8,600 ರೂಪಾಯಿ ಕೊಡ್ತೀವಿ. ಆ 8,600 ರೂಪಾಯಿ ಅನ್ನೋ ಒಂದು ಆ ಸುಳ್ಳು ಆದ ಏನಿತ್ತು, ಆಶ್ವಾಸನೆ ಏನಿತ್ತು, ಅದು ಭಾರತದ ಅಮಾಯಕ ಮಹಿಳಾ ಮತದಾರರು ಮಾಡಿರೋ ದೊಡ್ಡ ಫ್ರಾಡ್. ಅದಕ್ಕಾಗಿ ಅದು ಯಾರು ಮಾಡಿದ್ರು ಅವ್ರ ವಿರುದ್ಧ ಒಂದು ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕಾಗಿದೆ. ಯಾಕಂದ್ರೆ ಭಾರತದಲ್ಲಿ 34 ಕೋಟಿ ಬಡ ಕುಟುಂಬಗಳಿದಾರಂತೆ, BPL card holder. ನಮ್ಮ ಹರ್ಮಿಂದರ್ ಸಿಂಗ್ ಪುರಿ ಮಂತ್ರಿ ಅವರೇ ಹೇಳಿದ್ರು, 34 ಕೋಟಿ ಕುಟುಂಬಗಳ ಮಹಿಳೆಗೆ ಪ್ರತಿ ತಿಂಗಳು 1-1 ಲಕ್ಷ ಕೊಡ್ತೀವಿ ಅಂತ ನೀವು ಹೇಳಿದ್ರೆ, ಪ್ರತಿ ವರ್ಷ 1-1 ಲಕ್ಷ ಕೊಡ್ತಾ ಹೋದ್ರೆ 34 ಲಕ್ಷ ಕೋಟಿ ಬೇಕಾಗ್ತಾ ಇತ್ತು. ನಮ್ಮ ನರೇಂದ್ರ ಮೋದಿ ಸರ್ಕಾರದ ಕಳೆದ ಬಜೆಟಿನ ಒಟ್ಟು ಗಾತ್ರವೇ 47 ಲಕ್ಷ ಕೋಟಿ. ನೀನು 34 ಲಕ್ಷ ಕೋಟಿ ಒಂದೇ ಬಾಬತಿ ಕೊಟ್ಬಿಟ್ಟು ಅಂದ್ರೆ ಬಡವರ ಬುದ್ಧಿ ಮನಸ್ಸುಗಳನ್ನ ಸರ್ಕಾರಿ ಹಣದಿಂದ ಖರೀದಿಸುವಂತ ಇದೊಂದು ದುಷ್ಟ ಚಿಂತನೆ ಏನಿದೆ ಕರ್ನಾಟಕ ಗ್ಯಾರಂಟಿ ಸ್ಕೀಮ್ನ, ಅದು ಆಲ್ ಇಂಡಿಯಾ ವರ್ಷನ್. ಇದನ್ನು ನಾವು ಇನ್ನು ಮುಂದೆ ತಾತ್ವಿಕವಾಗಿ ಎದುರಿಸಬೇಕಾಗಿದೆ. ಇದು ಪ್ರಜಾಸತ್ತೆ ಪ್ರಭುತ್ವಕ್ಕೆ ಎಮರ್ಜೆನ್ಸಿಗಿಂತ ಅತ್ಯಂತ ಅಪಾಯಕಾರಿಯಾದ ತಂತ್ರಗಾರಿಕೆ. ಸರ್ಕಾರ ಇದುವರೆಗೂ ರಾಜಕಾರಣಿಗಳು ತಮ್ಮ ಯಾವುದೋ ತಮ್ಮ ಸ್ವಂತ ದುಡ್ಡು ಬಳಸ್ಬಿಟ್ಟು ಓಟ್ಗಳನ್ನು ಖರೀದಿ ಮಾಡ್ತಾ ಇದ್ರು. ಈಗ ಅಧಿಕಾರಕ್ಕೆ ಬಂದ ಮೇಲೆ ತಮ್ಮ ಸ್ಥಾನ ಭದ್ರಪಡಿಸಲಿಕ್ಕೆ ಸರ್ಕಾರಿ ಖಜಾನೆಯಿಂದಲೇ ಬಡವರ ಬುದ್ಧಿ ಮನಸ್ಸುಗಳನ್ನು ಖರೀದಿ ಮಾಡೋ ಪ್ರವೃತ್ತಿ ಇದೆಯಲ್ಲ, ಎಮರ್ಜೆನ್ಸಿಗೆ ಕಾರಣವಾಗಿದ್ದು ಇದೇ ಪ್ರವೃತ್ತಿ. ಬಡವರ ಅಸಹಾಯಕತೆ ಮತ್ತು ಮಧ್ಯಮ ವರ್ಗದ ಅಂಜುಕುಳಿತನ. ಮಧ್ಯಮದ ವರ್ಗದವ್ರು ಯಾರು ನಮ್ಮ stability of life, stability, security of job ಕಳ್ಕೊಳ್ಳೋಕೆ ನಾವು ತಯಾರಿರಲಿಲ್ಲ. ಅಂಥದ್ರಲ್ಲೂ ಕೂಡ ಮಧ್ಯಮ ವರ್ಗದ ಕುಟುಂಬದ ಅನೇಕ ಜನ ಈ ಥರ ಹೋರಾಟಗಾರರು ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಡಿದ್ರಿ, ಗೆದ್ರಿ, ನಮಗೆಲ್ಲ ಮತ್ತೆ ಸ್ವಾತಂತ್ರ್ಯ ವಾಪಸ್ ತಂದು ಕೊಟ್ರಿ. ಅವ್ರಿಗೆಲ್ಲ ನನ್ನ ಕೃತಜ್ಞತಾಪೂರ್ವಕ ನಮಸ್ಕಾರಗಳು ಅರ್ಪಿಸ್ತಾ ಈ ವೇದಿಕೆಗೆ ನನ್ನಂಥವ್ರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.